ಮಾತಿನ ಕಲೆ ಸರಿಯಾಗಿಲ್ಲದೆ ಇರೋದ್ರಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ದೊಡ್ಡ ದೊಡ್ಡ ಸಮಸ್ಯೆಗಳು ಕ್ರಿಯೇಟ್ ಆಗಿರೋದನ್ನು ನೀವು ಗಮನಿಸಿದ್ದೀರಾ? ಪ್ರತಿದಿನ ನಾವು ಇಂಪ್ರೂವ್ ಮಾಡ್ಕೋಬೇಕಾಗಿರೋ ಮತ್ತೊಂದು ವಿಚಾರ ಏನಪ್ಪ ಅಂದರೆ ಮಾತಿನ ಕಲೆ. ನೀವು ಕೇಳಿರ್ತೀರಾ, ಮಾತು ಬಲ್ಲವನಿಗೆ ಜಗಳ ಇಲ್ಲ ಅಂತ. ಅದರರ್ಥ ಮಾತಿನ ಕಲೆ ಯಾರಿಗೆ ಗೊತ್ತಿರುತ್ತೆ ಅವ್ರ ಜೀವನದಲ್ಲಿ ಬಹಳ ಮುಂದೆ ಬರ್ತಾರೆ ಅಂತ. ನೀವು ಜೀವನದಲ್ಲಿ ಎಷ್ಟು ಎತ್ತರಕ್ಕೆ ಬೆಳಿತೀರಾ, ನಿಮ್ಮ ಬಿಸ್ನೆಸ್ ಎಷ್ಟು ಚೆನ್ನಾಗಿರುತ್ತೆ, ನಿಮ್ಮ ಸಂಬಂಧಗಳು ಎಷ್ಟು ಸುಂದರವಾಗಿರುತ್ತೆ ಅನ್ನೋದು ಡಿಪೆಂಡ್ ಆಗೋದೇ ನಿಮ್ಮ ಮಾತಿನ ಕಲೆಯ ಮೇಲೆ. ಹಾಗಾಗಿ ಪ್ರತಿದಿನ ಮಾತಿನ ಕಲೆಯನ್ನು ನಾವೆಲ್ಲ ಇಂಪ್ರೂವ್ ಮಾಡ್ಕೋಬೇಕು. ಮಾತಿನ ಕಲೆ ಅಂದರೆ ಬರೀ ಮಾತಾಡೋದಷ್ಟೇ ಅಲ್ಲ, ಅದರಲ್ಲಿ ಜಾಸ್ತಿ ಕೇಳಿಸ್ಕೊಳ್ಬೇಕು. ಅಂದರೆ ಯಾರಾದರೂ ಎದುರುಗಡೆ ಮಾತಾಡ್ತಾ ಇದ್ದಾರೆ ಅಂದರೆ ಮೊದಲು ನಾವು ಅವ್ರ ಮಾತನ್ನು ಸಂಪೂರ್ಣ ಕೇಳಿಸ್ಕೋಬೇಕು. ಬರೀ ಪ್ರತಿಕ್ರಿಯಿಸೋ ಉದ್ದೇಶದಿಂದಲ್ಲ, ಅವರ ಮನಸ್ಥಿತಿ ಏನಾಗಿದೆ, ಪಾಪ ಅವ್ರು ಎಷ್ಟು ಕಷ್ಟದಲ್ಲಿದ್ದಾರೆ, ಅವರು ಯಾವ ಒಂದು ಸಮಸ್ಯೆಗಳನ್ನು ಎದುರಿಸ್ತಿರ್ಬೋದು, ಅವ್ರ ವಯಸ್ಸೇನು, ಅವರ ಸಮಸ್ಯೆ ಏನು, ಈ ರೀತಿ ಒಂದು ಮುಕ್ತ ಹಾಗೂ ಭಾವನಾತ್ಮಕ ಮನಸ್ಥಿತಿಯಿಂದ ನಾವು ಮಾತನ್ನು ಸರಿಯಾಗಿ ಕೇಳಿಸ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಅರ್ಥೈಸ್ಕೋಬೇಕು, ನಂತರ ಪ್ರತಿಕ್ರಿಯೆ ಕೊಡಬೇಕು. ಅವರೊಂದೆರಡು ಮಾತಾಡೋಕ್ಕೆ ಮುಂಚೆನೆ ಹಾಂ ಅದನ್ನು ಗೊತ್ತು ಗೊತ್ತು ಅಂತ ನಮಗೆ ಬೇಕಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅವ್ರು ಹೇಳೋಕ್ಕೆ ಮುಂಚೆನೇ, ಅವ್ರು ಹೇಳೋಕ್ಕೆ ಬಿಡ್ದಲ್ಲೇ ಪ್ರತಿಕ್ರಿಯಿಸ್ತಾ ಇದ್ದೀವಿ. ಸಂಬಂಧಗಳಲ್ಲಿ ಬಿರುಕು ಉಂಟಾಗ್ತಾ ಇದೆ. ಯೋಚನೆ ಮಾಡಿ, ನಿಮ್ಮ ಒಂದು ಮಾತಿನ ಕಲೆ ಸರಿಯಾಗಿಲ್ಲದೆ ಇರೋದ್ರಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ದೊಡ್ಡ ದೊಡ್ಡ ಸಮಸ್ಯೆಗಳು ಕ್ರಿಯೇಟ್ ಆಗಿರೋದನ್ನು ನೀವು ಗಮನಿಸಿದ್ದೀರಾ? ಯಾವುದೋ ಒಂದು ಸಣ್ಣ ಮಾತನ್ನು ಅದನ್ನು ಹೇಳೋದನ್ನು ಸಿಟ್ಟಲ್ಲಿ ಹೇಳಿ ಗಂಟೆಗಟ್ಟಲೆ ಜಗಳ ಆಗಿರೋದು ಉಂಟಾ? ಅದೆಲ್ಲ ಆಗ್ತಾ ಇದೆ ಅಂದರೆ, ಜನ ನಿಮ್ಮನ್ನ ಪದೇ ಪದೇ ತಪ್ಪ ಅರ್ಥ ಮಾಡ್ಕೊತಾ ಇದ್ದಾರೆ ಅಂದರೆ ನಿಮ್ಮ ಮಾತಿನ ಕಲೆ ಇನ್ನೂ ಇಂಪ್ರೂವ್ ಆಗಬೇಕಾಗಿದೆ ಅಂತ. ನಾವು ಮಾತಾಡೋ ರೀತಿ, ಮಾತಾಡುವಂತಹ ಒಂದು ದನಿ, ಆ ದನಿಯ ಏರಿಳಿತ, ಅದು ಟೋನ್ ಅಂತ ಏನು ಹೇಳ್ತೀವಿ, ಅದು ಬಳಸುವ ಪದಗಳು, ಮಾತಾಡುವ ರೀತಿ ಎಲ್ಲದೂ ಕೂಡ ಮುಖ್ಯ ಆಗತ್ತೆ. ನಾವು ಹೇಳೋ ಮಾತನ್ನೇ ತುಂಬ ಅಗ್ರೆಸಿವ್ ಆಗಿ ಒರಟು ಒರಟಾಗಿ ಹೇಳಿದರೆ, ನಾನು ಹೇಳೋ ಸತ್ಯನೇ ಹೇಳ್ತಾ ಇದ್ದೀನಿ ಅಂತ ಒರಟು ಒರಟಾಗಿ ಹೇಳಿದರೆ ಎದುರುಗಡೆ ಇರೋದನ್ನು ಸ್ವೀಕಾರ ಮಾಡೋದಿಲ್ಲ. ಹಾಗಾಗಿ ನಾವು ಹೇಳೋದನ್ನು ಸರಿಯಾದ ಪದಗಳನ್ನು ಬಳಕೆ ಮಾಡಿ ಸರಿಯಾದ ರೀತಿಯಲ್ಲಿ ನಾವು ಹೇಳೋದು ಇಂಪಾರ್ಟೆಂಟ್ ಅಲ್ಲ, ನಾವು ಎದುರುಗಡೆ ಇರೋರಿಗೆ ಅರ್ಥ ಮಾಡಿಸೋ ರೀತಿಯಲ್ಲಿ ಹೇಳ್ಬೇಕಾಗತ್ತೆ. ಅದು ಬಹಳ ಮುಖ್ಯ. ನೋಡಿ, ಅರ್ಥ ಮಾಡಿಸೋ ರೀತಿಯಲ್ಲಿ ಹೇಳ್ಬೇಕು ಅಂದರೆ ಎಲ್ಲ ಕಡೆ ಒಂದೇ ರೀತಿ ಆಗೋದಿಲ್ಲ. ನೀವೊಂದು ಮಕ್ಕಳಿಗೆ ಅರ್ಥ ಮಾಡಿಸೋ ರೀತಿ ಬೇರೆ ಆಗಿರುತ್ತೆ, ನಿಮ್ಮ ವಯಸ್ಸಿನವರಿಗೆ ಅರ್ಥ ಮಾಡಿಸೋ ರೀತಿ ಬೇರೆ ಇರುತ್ತೆ, ನಿಮ್ಮ ಫ್ರೆಂಡ್ಸಿಗೆ ಅರ್ಥ ಮಾಡಿಸೋ ರೀತಿ ಇರುತ್ತೆ, ನಿಮ್ಮ ಗಂಡ ಅಥವಾ ಹೆಂಡ್ತಿಗೆ ಅರ್ಥ ಮಾಡಿಸೋ ರೀತಿನೇ ಬೇರೆ ಇರುತ್ತೆ, ಅಪ್ಪ ಅಮ್ಮ ಅವ್ರಿಗೆ ಅರ್ಥ ಮಾಡಿಸೋ ರೀತಿ ಬೇರೆ ಇರುತ್ತೆ ಅಲ್ವಾ? ಎಲ್ಲ ಕಡೆ ಒಂದೇ ರೀತಿ ಮಾತಾಡ್ಲಿಕ್ಕಾಗಲ್ಲ. ಹಾಗಾಗಿ ಆಯಾ ಸಮಯ ಸಂದರ್ಭಕ್ಕೆ ತಕ್ಕಂತೆ ಅವರಿಗೆ ನಿಮ್ಮ ಮಾತು, ನಿಮ್ಮ ಐಡಿಯಾ, ನಿಮ್ಮ ಮನಸ್ಥಿತಿ, ನಿಮ್ಮ ಭಾವನೆಗಳು ಸರಿಯಾದ ರೀತಿಯಲ್ಲಿ ತಲುಪಬೇಕು. ಅದು ತಲುಪಲಿಲ್ಲ ಅಂದರೆ ಅವಾಗ ಅಲ್ಲಿ ತಪ್ಪು ಅಭಿಪ್ರಾಯಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಕ್ರಿಯೇಟ್ ಆಗುತ್ತೆ.
ಹಾಗಾಗಿ ಇವುಗಳನ್ನು ಸರಿಯಾದ ರೀತಿಯಲ್ಲಿ ಮಾತಾಡೋದನ್ನು ಪ್ರತಿದಿನ ದಿನೇ ದಿನೇ ಅಭ್ಯಾಸ, ಆಯಿತಾ? ಆವಾಗ ನಿಮ್ಮ ಜೀವನದಲ್ಲಿ ಘರ್ಷಣೆಗಳು ಕಡಿಮೆ ಆಗುತ್ತೆ, ನಿಮ್ಮ ಬಿಸ್ನೆಸ್ಗಳು ಇಂಪ್ರೂವ್ ಆಗುತ್ತೆ, ನೀವು ಒಳ್ಳೆ ನಾಯಕರಾಗ್ತೀರಾ. ನೀವು ಒಳ್ಳೆ ನಾಯಕತ್ವ ಗುಣಗಳು ನಿಮ್ಮಲ್ಲಿ ಬಂದಾಗ ಏನಾಗುತ್ತೆ ಅಂದರೆ, ನಿಮ್ಮ ಮನೇಲಿರೋರು ನಿಮ್ಮ ಮಾತನ್ನು ಕೇಳ್ತಾರೆ, ನಿಮ್ಮನ್ನು ಫಾಲೋ ಮಾಡ್ತಾರೆ. ನಿಮ್ಮ ಆಫೀಸ್ ಅಥವಾ ನಿಮ್ಮ ಉದ್ಯೋಗ, ನಿಮ್ಮ ಬಿಸ್ನೆಸ್ಸಲ್ಲಿ ಜನಗಳು ನಿಮ್ಮ ಮಾತು ಕೇಳ್ತಾರೆ, ನೀವು ನಿಮ್ಮನ್ನು ಫಾಲೋ ಮಾಡೋಕ್ಕೆ ಶುರು ಮಾಡ್ತಾರೆ. ಆವಾಗ ಯಾವಾಗ ಜನಗಳು ನಿಮ್ಮ ಮಾತನ್ನು ಸಂಪೂರ್ಣ ಕೇಳ್ತಾರೆ, ಸಂಪೂರ್ಣ ನಂಬ್ತಾರೆ, ನಿಮ್ಮನ್ನು ನಂಬ್ತಾರೆ, ನಿಮ್ಮನ್ನು ಫಾಲೋ ಮಾಡೋಕ್ಕೆ ಇಷ್ಟಪಡ್ತಾರೆ, ನಿಮ್ಮ ಜೊತೆ ಇರೋಕ್ಕೆ ಇಷ್ಟಪಡ್ತಾರೆ, ಆವಾಗ ನೀವು ಅದ್ಭುತವಾದ ಒಂದು ಗ್ರೋತನ್ನು ನೀವು ಕಾಣೋದಕ್ಕೆ ಸಾಧ್ಯ ಆಗುತ್ತೆ.